ಹರೇ ಶ್ರೀಕೃಷ್ಣ.
ಜೈ ಶ್ರೀಕೃಷ್ಣ. ಶ್ರೀರಾಮಚರಿತೆ ರಸಪ್ರಶ್ನೆ ರಥೋತ್ಸವ ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತಮ್ಮ. ತಮ್ಮ ಹೆಸರನ್ನು ಹೇಳಿ.
B A ಉಮಾಬಾಯಿ.
ಹಾಂ, B A Umabai.
ಹ್ಞೂ.
B A ಮಾಡಿದ್ದೀರಿ ನೀವು?
ಇಲ್ಲ, ನಾನು ಎಲ್ ಎಲ್ ಬಿ ಮಾಡಿದ್ದೀನಿ, ನಿಲ್ಲಿಸಿಲ್ಲ. ನಮ್ಮದು ಮೇಲಿರೋ ಹೌದು.
ಓಕೆ ಓಕೆ ಅಂದರೆ ಬಿ ಎ ಮಾಡಿ ಎಲ್ ಎಲ್ ಬಿ ಮಾಡಿರಾ, ಬಿ ಕಾಮ್ ಮಾಡಿ L L B ಮಾಡಿದಾರ, ಬಿ ಎಸ್ ಸಿ ಮಾಡಿ.
B S C ಮಾಡಿ.
ಓಕೆ, ತುಂಬ ಸಂತೋಷ. ಸೊ ಲಾಯರು ನೋಡ್ರಿ, ಒಳ್ಳೆಯದು.
ಲಾಯರ್.
ತಮಗೆ ನಾನು ಶ್ರೀರಾಮಚರಿತೆಯಲ್ಲಿ ಪ್ರಶ್ನೆಗಳನ್ನು ಕೇಳ್ತೀನಿ. ಹಾಂ, ಶುರು ಮಾಡಲಾ?
ಓಕೆ.
ತೈತ್ತಿರೀಯದಲ್ಲಿ ತೈತ್ತಿರೇಯದಲ್ಲಿ ರುದ್ರದೇವರಿಗಿಂತ ಬ್ರಹ್ಮದೇವರು ಎಷ್ಟು ಗುಣದಿಂದ ಅಧಿಕರು ಎಂದು ಹೇಳಿದೆ. ತೈತರೇಯದಲ್ಲಿ ರುದ್ರದೇವರಿಗಿಂತ ಬ್ರಹ್ಮದೇವರು ಎಷ್ಟು ಗುಣದಿಂದ ಅಧಿಕರು ಎಂದು ಹೇಳಿದೆ.
ಮೂರು ಗುಣದಿಂದ.
ನೋಡ್ರಿ, ಸಿಂಪಲ್ ಹೇಳ್ಬಿಟ್ರಿ ನೀವು.
ಹ್ಞೂ.
ಸರಿಯಾದ ಉತ್ತರ. ಇಲ್ಲಿ ಆಲ್ಮೋಸ್ಟ್ ಈ ಇದನ್ನು ರೇಷಿಯೋ ಹೇಗೆ ಹಿಡಿ ಹೇಗೆ ಹಿಡಿತಾರೆ, ಅವ್ರಿಗಿಂತ ಇವರು ಉತ್ತಮ, ಇವ್ರಿಗಿಂತ ನೂರು ಹತ್ತು ಅಲ್ವಾ, ಆ ರೀ ಅದ ರೀತಿಯಿಂದ ಇದನ್ನು ಹಿಡಿತಾರೆ.
ಅಂದರೆ ಹೌದು ಹ್ಞೂ ಹೌದು ಹೌದು ಆ ಥರದ್ದು.
ಇಲ್ಲಿ ಏನಂದರೆ ನೂರು ಗುಣ ಅಧಿಕರಾಗಿದ್ದಾರೆ ಯಾರು? ರುದ್ರದೇವರಿಗಿಂತ ಬ್ರಹ್ಮದೇವರು.
ಬ್ರಹ್ಮದೇವ.
ಎರಡನೇ ಪ್ರಶ್ನೆಗೆ ಹೋಗೋಣ. ರುದ್ರದೇವರು ನಗು ನಗುತ್ತಾ ತಮ್ಮ ಕಾಲಿನಿಂದ ಕೈಲಾಸ ಪರ್ವತವನ್ನು ಒತ್ತಿದಾಗ ಕೈಲಾಸ ಪರ್ವತದ ಅಡಿಯಲ್ಲಿ ಯಾರು ಯಾರ ಕೈಯು ಸಿಕ್ಕಿಕೊಂಡಿತು? ರುದ್ರದೇವರು ಆರಾಮಾಗಿ ನಗನಗುತ್ತಾ ತಮ್ಮ ಕಾಲಿನಿಂದ ಕೈಲಾಸ ಪರ್ವತವನ್ನು ಒತ್ತಿದಾಗ ಕೈಲಾಸ ಪರ್ವತದ ಅಡಿಯಲ್ಲಿ ಯಾರ ಕೈಯು ಸಿಕ್ಕಿಕೊಂಡಿತು?
ರಾವಣನ ಕೈಗೆ.
ರಾವಣನ ಕೈ ಸಿಕ್ಕೋತದೆ. ಅದನ್ನು ಅವರು ಲೀಲಾಜಾಲವಾಗಿ ಏನು ಮಾಡ್ತಾ ಇರ್ತಾರೆ, ನಗನಗ್ತಾ ಒತ್ತಿರ್ತಾರೆ ಅಷ್ಟೇ. ಅಲ್ಲಿ ಯಾರ್ದು ರಾವಣನ ಅಡಿಯ ಕೈ ಸಿಕ್ಕೋತದೆ ಅಲ್ವಾ?
ಕೈ ಸೇರ್ತದೆ.
ಸರಿಯಾದ ಉತ್ತರ. ಅಂದರೆ ಈಗ ರಾವಣ ಆ್ಯಕ್ಚುಲಿ ರುದ್ರದೇವರು ಅಂದರೆ ಶಿವನ ಭಕ್ತ ಅಲ್ವಾ ಅವರು?
ಹೌದು ಹೌದು, ಆತ್ಮಲಿಂಗದ ಭಕ್ತ.
ಹಾಂ, ಅದೇ ಅದೇ. ಅಂದರೆ ಅಷ್ಟು ಎಲ್ಲ ಗೊತ್ತಿದೆ, ಮಹಿಮೆ ಮಹಿಮೆ ಗೊತ್ತಿದೆ.
ಭಕ್ತ ಭಕ್ತ ಹೌದು.
ಆದ್ರೂ ಅವ್ರದ್ದು ದುಷ್ಟ ಬುದ್ಧಿ ನೋಡ್ರಿ ಅಲ್ವಾ? ಅದನ್ನೇನು ಮಾಡ್ತಾನೆ, ಇದನ್ನೇ ಕೈಲಾಸಪ್ಪ ಇದನ್ನೇ ಕೇಳ್ತಾನೆ, ಹೌದಲ್ಲ, ಕೇಳ್ತಾನೆ.
ಹೌದು, ಕೈ
ಅಂಥ ಒಂದು ಮಹಾನುಭಾವ ಅವನು, ಯಾರು? ರಾವಣ. ಮುಂದಿನ ಪ್ರಶ್ನೆ ಹೋಗೋಣ. ದಶರಥ ಮಹಾರಾಜನ ಮರಣದ ವಾರ್ತೆಯನ್ನು ಕೇಳಿದ ತಕ್ಷಣ ಬಂದ ವಶಿಷ್ಠರು ಆತನ ದೇಹವನ್ನು ಎಲ್ಲಿ ಕೆಡದಂತೆ ಸುರಕ್ಷಿತವಾಗಿರುವಂತೆ ಇಡುವಂತೆ ವ್ಯವಸ್ಥೆಯನ್ನು ಮಾಡಿದರು. ದಶರಥ ಮಹಾರಾಜನ ಮರಣದ ವಾರ್ತೆಯನ್ನು ಕೇಳಿದ ತಕ್ಷಣ ಬಂದ ವಶಿಷ್ಠರು ಆತನ ದೇಹವನ್ನು ಎಲ್ಲಿ ಕೆಡದಂತೆ ಅದು ಕೆಡದಂತೆ ಸುರಕ್ಷಿತವಾಗಿರುವಂತೆ ವ್ಯವಸ್ಥೆಯನ್ನು ಮಾಡಿದರು.
ಎಣ್ಣೆ ದೋಣಿಯಲ್ಲಿ ಸುರಕ್ಷಿತವಾಗಿ.
ಎಣ್ಣೆ ದೋಣಿನೇ ದೋಣಿ ಎಣ್ಣೆ ದೋಣಿನ ಉಪ್ಪಿಂದ ಎಣ್ಣೆ
ಎಣ್ಣೆ ದೋ ಎಣ್ಣೆ ದೋಣಿ. ಇಲ್ಲ, ಎಣ್ಣೆ
ಜೋರಾಗಿ ಹೇಳಿ,
ದೋಣಿ
ಎಣ್ಣೆ ಎಣ್ಣೆ
ಜೋರಾಗಿ ಹೇಳಿ.
ಎಣ್ಣೆಯ ದೋಣಿ ಎಣ್ಣೆಯ ದೋಣಿಯಲ್ಲಿ ಕೆಡದಂತೆ ಸುರಕ್ಷಿತವಾಗಿರುವಂತೆ ಇಡಬೇಕು ಅಂತ ಯಾರು ಹೇಳಿದರು?
ಎಣ್ಣೆ ದೋಣಿ.
ವಶಿಷ್ಠರು ಹೇಳಿದರು.
ವಸಿಷ್ಠರು.
ಸರಿಯಾದ ಉತ್ತರ.
ಇಲ್ಲಿ ರಾಮದೇವರು ಬಹಳ ಇಲ್ಲಿ ಮಾನವರ ಮಾನವ ಈಗ ಕೃಷ್ಣ ಏನು ಮಾಡ್ತಾನೆ ಅಂದರೆ ಪ್ರತಿ ಇದರಲ್ಲೂ ತಾನು ದೇವರು ಅಂತ ಅನ್ನೋದನ್ನು ಪ್ರತಿ ಕ್ಷಣ ತೋರಿಸ್ತಾನೆ. ರಾಮದೇವರು ಒಲ್ಲಿ ಎಲ್ಲೋ ಒಂದು ಎರಡು ಮೂರು ಕಡೆ ತೋರಿಸ್ತಾರೆ.
ಹೌದು.
ಹೌದಾ? ಒಂದು ಯಾವ್ದಾದ್ರು ಸಂದರ್ಭ ಹೇಳ್ತೀರಾ?
ಯಾವುದು ರಾಮದೇವರು ಇಲ್ಲ,
ನೆನಪಾದರೆ ಹೇಳ್ರಿ, ನೆನಪಾದರೆ ಹೇಳಿ. ನೆನಪಾಗಲಿಲ್ಲ, ಸುಮ್ಮನೆ ಒಂದು ಹಾಗೆ ಸ್ಮರಣೆಗೋಸ್ಕರ. ಅಂದರೆ ಈ ಇದಾಗತ್ತೆ ನೋಡ್ರಿ, ಎಲ್ಲಿ ಸಮುದ್ರ ಲಂಘನ ಮಾಡುವಾಗ ಇದು ದ ಏನು ಸಮುದ್ರ ಹಿಂದೆ ಸರಿಯೋದೇ ಇಲ್ಲ, ಫುಲ್ ಇದಾಗ್ಬಿಟ್ಟಿರುತ್ತೆ, ಉಕ್ಕಿ ಉಕ್ಕಿ ಬರ್ತಾ ಇರುತ್ತೆ.
ಹ್ಞೂ
ಏನು ಮಾಡ್ತಾನೆ ಅವಾಗ?
ರುದ್ರದೇವರು ವಿಕೋಪ ಬಂದು
ಅಲ್ಲ, ಅಲ್ಲಿ ಅವಾಗ ಏನು ಮಾಡ್ತಾರೆ ಅಂತಂದರೆ ಅವರು ರಾಮ ಬಾಣದ ಮಹತ್ವವನ್ನು ತೋರಿಸ್ಕೊತ ತೋರಿಸ್ಕೊಡ್ತಾರೆ ಅಲ್ವಾ?
ಜೋರಾಗಿ ಮಾತಾಡ್ಬೇಕು,
ಹಾಂ ಹಾಂ
ರಾಮ ಬಾಣದ ಮಹತ್ವವನ್ನು ತೋರಿಸ್ಕೊಡ್ತಾರೆ ಅವಾಗ.
ಜೋರಾಗಿ ಮಾತಾಡ.
ಅದಕ್ಕೆ ಸಾಮಾನ್ಯ ಎಲ್ಲ ರಾಮದೇವರು ಅವರು ದೇವರೇ ಸಾಕ್ಷಾತ್ ಅಂತ ಹೇಳಿ ಇಲ್ಲಿ ಇದಾಗ್ತದೆ, ಏನ ಸಿದ್ಧವಾಗ್ತದೆ. ಸಜ್ಜನರಿಗೆ ಆನಂದ ಆಗುತ್ತೆ, ದುಷ್ಟರಿಗೆ ಭಯ ಆಗುತ್ತೆ. ಹಾಗೆ. ಹ್ಞೂ ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಕಲಸಿ ಬಾಯಿ ಚಪ್ಪರಿಸಿರೋ ರಾಮನಾಮ ಪಾಯಸಕ್ಕೆ. ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ, ಒಮ್ಮಾನ ಗೋಧಿಯ ತಂದು ವೈರಾಗ್ಯ ಕಲ್ಲಲ್ಲಿ ಬೀಸಿ, ಸುಮ್ಮನೆ ಸಜ್ಜಿಗೆ ತೆಗೆದು ಸುಮ್ಮನೆ ಸಜ್ಜಿಗೆ ತೆಗೆದು ಸಣ್ಣ ಶಾವಿಗೆ ಹೊಸೆದು, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಕಲಸಿ ಬಾಯಿ ಚಪ್ಪರಿಸಿರೋ ರಾಮನಾಮ ಪಾಯಸಕ್ಕೆ. ಆಮೇಲೆ ಏನಾಗುತ್ತೆ ಅಂತ ಹೇಳ್ತಾರೆ ಇಲ್ಲಿ ದಾಸರು. ಆನಂದ ಆನಂದವೆಂಬೋ ತೇಗು ಬಂದಿತು ಕಾಣಿರೋ, ಆನಂದ ಆನಂದವೆಂಬೋ ತೇಗು ಬಂದಿತು ಕಾಣಿರೋ, ಆನಂದ ಮೂರುತಿ ನಮ್ಮ ಪುರಂದರ ವಿಠಲನ ನೆನೆಯಿರೋ, ರಾಮನಾಮ ಪಾಯಸಕ್ಕೆ ಕೃಷ್ಣನಾಮ ಸಕ್ಕರೆ, ವಿಠಲನಾಮ ತುಪ್ಪವ ಕಲಸಿ ಬಾಯಿ ಚಪ್ಪರಿಸಿರೋ ರಾಮನಾಮ ಪಾಯಸಕ್ಕೆ. ತಾವೇನಾದ್ರು ಹೇಳಲಿಕ್ಕೆ ಇಷ್ಟಪಡ್ತೀರಾ ಈ ಒಂದು ಕಾರ್ಯಕ್ರಮದಲ್ಲಿ?
ಈ ಕಾರ್ಯಕ್ರಮ ತುಂಬ ಚೆನ್ನಾಗಿ ಯಾಕೆ ನಾವು ಆ ಫೀಲ್ಡಲ್ಲಿ ಇರ್ತೀವಿ, ಇದು ಕಮ್ಮಿ.
ಲಾಯರು?
ಬಟ್ ನಾವು ಭಗವದ್ಗೀತೆ ಇದರಲ್ಲೆಲ್ಲ ಇದ್ದೀವಿ, ಇಸ್ಕಾನ್ ಇದರಲ್ಲೆಲ್ಲ.
ಓಕೆ, ಹೌದಾ?
ಅದರಿಂದ ಇದರಲ್ಲಿ ಒಂದು ಸ್ವಲ್ಪ ಹಾಂ ಸತ್ಸಂಗದಲ್ಲಿ ಇರಬೇಕು.
ಅಂದರೆ ಯಾವ್ದಾರ ಒಂದು ಹವ್ಯಾಸ ಇರಬೇಕಲ್ವಾ ಮನುಷ್ಯನಿಗೆ? ಅಂದರೆ ಹೌದೌದು,
ಯಾಕೆ ಧಾರ್ಮಿಕವಾಗಿ ಒಂದು ಸ್ವಲ್ಪ ಇರಲೇಬೇಕು ಎಲ್ಲಾದರೂ.
ಇರಲೇಬೇಕು, ಅಂದರೆ ನೆಮ್ಮದಿ ಇರುತ್ತೆ.
ಅಲ್ಲ, ಪ್ರೊಫೆಷನ್ ಬೇರೆ, ಇದು ಬೇರೆ,
ನೆಮ್ಮದಿ ಕರೆಕ್ಟ್. ಪ್ರೊಫೆಷನ್ ಅದು
ಬೇರೆ.
ಅದಕ್ಕೆ ಇದು ನಮಗೆ ಮಾನಸಿಕ ನೆಮ್ಮದಿ ಸಿಗುತ್ತೆ.
ಇದಕ್ಕೆ. ಹಾಂ,
ಎಲ್ಲದರಲ್ಲೂ ಮೈಂಡನ್ನು ಕ್ಲಿಯರಾಗಿ ಇಟ್ಕೊಂಡಿರ್ಬೋದು. ಆ ಉದ್ದೇಶದಿಂದ ಸತ್ಸಂಗ ಇಂಪಾರ್ಟೆಂಟು.
ಸರಿ, ಓಕೆ. ಇನ್ನು ಕೊನೆ ಪ್ರಶ್ನೆಗೆ ಬರೋಣ ತಮಗೆ. ಶ್ರೀರಾಮದೇವರ ಆದೇಶದಂತೆ ಯಾವ ಮಾಸದಲ್ಲಿ ಸುಗ್ರೀವನು ಕಿಷ್ಕಿಂಧ ರಾಜ್ಯಕ್ಕೆ ರಾಜನಾಗಿ ಪಟ್ಟಾಭಿಷೇಕ ಮಾಡಿಕೊಂಡನು? ಶ್ರೀರಾಮದೇವರ ಆದೇಶದಂತೆ ಯಾವ ಮಾಸದಲ್ಲಿ ಸುಗ್ರೀವನು?
ಇದು ಯಾವ ಮಾಸ? ತಿಂಗಳಲ್ಲ, ಶ್ರಾವಣ ಮಾಸದಲ್ಲಿ.
ಶ್ರಾವಣ ಮಾಸದಲ್ಲಿ.
ಶ್ರಾವಣ ಮಾಸದಲ್ಲಿ ಖಂಡಿತ ಖಂಡಿತ.
ಹೌದಾ? ಕರೆಕ್ಟು. ಓಕೆ, ಸರಿಯಾದ ಉತ್ತರ. ತಾವು ಒಂದು ಈ ಒಂದು ಕಾರ್ಯಕ್ರಮಕ್ಕೆ ಬಂದು ಎಲ್ಲ ಯಾರು ಲಾಯರು ತಾವು
ಅದೆಲ್ಲ ಬೇಡ, ಇಲ್ಲೇ ದೇವರು ಬಂದಿದೆ.
ಬಂದು ತಾವು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮತ್ತು ಇಲ್ಲಿ ಮಠದಲ್ಲಿ ಕೂಡ, ಮಠದಲ್ಲಿ ಅಲ್ವಾ ನೀವು ಸೇವೆ ಎಲ್ಲ ಮಾಡ್ತಾ ಇರ್ತೀರ. ಸೇವೆಯಲ್ಲಿ ನಿಮಗೆ ಬಹಳ ಒಂದು ಆನಂದ, ಅದು ಕೂಡ ಹಾಗೆ ನಿಮಗೆ ಏನಂದ್ರೆ ಪರಮಾತ್ಮ ಮಾಡಿಸ್ಕೊಳ್ಳಿ ಅಂತ ಹೇಳಿ ನಾವು ಅಂದ್ರೆ ಆಶೆ ಆಶಿಸ್ತೀವಿ.
ಖಂಡಿತ.
ಹಾಗೆಯೇ ನಾವು ವಿದ್ಯಾಲಯ ಪರವಾಗಿ ತಮಗೆ ಅನಂತ ಅನಂತ ಧನ್ಯವಾದ.
ನೀವು ನಮ್ಮನ್ನೆಲ್ಲ ಕರೆಸಿ ಇದನ್ನೆಲ್ಲ ನಡೆಸ್ಕೊಟ್ಟಿದ್ದಕ್ಕೆ ನಮಗೆ ಹೃದಯಪೂರ್ವಕ ಧನ್ಯವಾದಗಳು.